ಸ್ನೇಹಿತರೆ, ನಾನಿಲ್ಲಿ ನಮ್ಮ ಶ್ರೀನಿವಾಸ್ ಅವರ ಒಂದು ಮೇಕೆ ಫಾರ್ಮ್ ಬಂದಿದ್ದೀನಿ. ಅವನೊಂದು ಚಿಕ್ಕದಾಗೊಂದು ಮೇಕೆ ಫಾರ್ಮ್ ಮಾಡವನೆ. ಒಂದು ಮೇಕೆ ಒಂದು ಇಲ್ಲಿ ಮೂರು ಮರಿ ಹಾಕೈತೆ ನೋಡಿ. ಯಾವ ಥರ ಮೂರೂ ಗಂಡು ಮರಿನೇ ಹಾಕೈತೆ ನೋಡಿ. ಅವ್ರ ಮಿಸ್ಸಸ್ ಅವರು ಅವರು ನೋಡಿ ಇಲ್ಲಿ ಮೂರು ಮರಿ ಹಾಕೈತೆ ನೋಡಿ. ಮರಿ ಎಷ್ಟು ಚೆನ್ನಾಗೈತೆ ಅಂತ ನೋಡಿ, ಕಾಣಿಸ್ತಾ ಇದೆ ನಿಮಗೆ ನೋಡಿ. ಇದೇ ಆಡು. ಅವರು ಮೇಕೆ ತಂದು ಬಿತ್ತನೆ ಮಾಡ್ಕೊಂಡು ಅದರಲ್ಲಿ ಕಮ್ಮಿ ಬಜೆಟಿಂದನೇ ಜಾಸ್ತಿಗೆ ಹೋಗ್ಬೇಕಂದ್ಬಿಟ್ಟು ಐಡಿಯಾ ಮಾಡಿ ಒಂದು ಆಡು ತಗೊಬಂದಿದ್ರು. ಅದರಲ್ಲಿ ಇವತ್ತು ಮೂರು ಮರಿ ಹಾಕೈತೆ. ಮೂರು ಮರಿನೂ ಗಂಡು ಮರಿನೇ, ಚೆನ್ನಾಗಿರಲಿ ಮೂರು ಮರಿನೂ ಅಂತ ಹೇಳ್ತೀನಿ. ನೋಡಿ ನೋಡಿ ಮರಿ ಯಾವ ಥರ ಐತೆ ನೋಡಿ, ಇದೇ ಥರ ಐತೆ ಮೂರು ಮರಿನೂ. ಉಳಿದಂಥ ಮೇಕೆಗಳನ್ನ ನನಗೆ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲ ಐತೆ ಮೂರು ಮರಿನೂ. ಉಳಿದಂಥ ಮೇಕೆಗಳಿಲ್ಲ ನೋಡಿ.
Side please, side please.
ನೋಡಿ ಸ್ನೇಹಿತರೆ, ಯಾವತ್ತು ಕಮ್ಮಿ ಬಜೆಟಿಂದ ಜಾಸ್ತಿ ಬಜೆಟ್ಗೆ ಹೋಗ್ಬೇಕು ಅಂದ್ಬಿಟ್ಟು ಐಡಿಯಾ ಮಾಡಿ ಅವರು ಈ ಥರದೊಂದು ಮೆಥಡ್ ಮಾಡಿ ಐಡಿಯಾ ಮಾಡಿ ಮೇಕೆಗಳನ್ನ ತಂದು ಸಾಕ್ತವ್ರೆ ನೋಡಿ. ಇವು ಮಿಕ್ತಂಥ ಹೆಣ್ಣು ಆಡುಗಳು, ಇವು ಸಹಿತ ಮರಿ ಹಾಕೋಕ್ಕೋಸ್ಕರನೇ ತಂದ್ಬಿಟ್ಟಿರೋಂಥವು. ಮರಿ ಹಾಕವೆ, ಆಲ್ರೆಡಿ ಮರಿ ಅವೆ ಇವು. ಇನ್ನೊಂದು ಸ್ನೇಹಿತರೆ, ಮೂರು ಮರಿ ನಾಲ್ಕು ಮರಿ ಹಾಕ್ದಾಗ ನಾವು ಮೇಕೆಗಳನ್ನ ಹುಷಾರಾಗಿ ನೋಡ್ಕೋಬೇಕು. ಯಾಕೆ ಅಂದರೆ ಮೇಕೆ ಮರಿಗಳು ಮೂರು ಮರಿ ನಾಲ್ಕು ಮರಿ ಹಾಕ್ತಾವಲ್ಲ, ಹಾಲು ಕುಡಿತಾವೆ ಬಿಡಪ್ಪ ಅಂದ್ಬಿಟ್ಟು ನಾವು ಏನಾರ ನೆಗ್ಲೆಕ್ಟ್ ಮಾಡಿಬಿಟ್ರೆ ಅವಾಗ ಏನಾಯ್ತದೆ, ಮರಿಗಳು ಎಫೆಕ್ಟ್ ಆಗಿಬಿಡ್ತವೆ. ಅದರಿಂದನೇ ಮೂರು ಮರಿ ನಾಲ್ಕು ಮರಿ ಹಾಕ್ದಾಗ ಮೇಕೆಗಳನ್ನ ನೋಡಿ ಸಪ್ರೇಟಾಗಿದ್ದು ಮರಿಗಳನ್ನ ತಗೊಂಡೋಗಿ ಆ ಥರ ಮೂರು ಒಂದೇ ಸತಿ ಬಿಡಬೇಕು. ಒಂದಾದ್ಮೇಲೆ ಒಂದು ನೋಡಿಕೊಂಡು ಯಾವ್ದು ಹಾಲು ಕುಡಿತಿದೆ ಕುಡಿಯಲ್ಲ ಅಂತ ನೋಡ್ಕೊಂಡು ಆಮೇಲೆ ಅದಕ್ಕೆ ತಾಯಿ ಹತ್ರ ಹಾಲು ಕುಡಿಯೋಕ್ಕೋಸ್ಕರ ಬಿಡಬೇಕು. ಏನಾರು ನೆಗ್ಲೆಕ್ಟ್ ಮಾಡಿ ನಾವೇನಾರ ಏ ಕುಡಿತಾ ಬಿಡಪ್ಪ ಅಂತ ನಾವೇನಾರ ಯಾಮಾರಿದ್ರೆ ಮರಿಗಳು ವೀಕ್ ಆಗೋ ಸಂಭವ ಇರ್ತದೆ ಮತ್ತು ಸತ್ತು ಹೋಯ್ತವೆ ಕೆಲವೊಂದು.
ಎದೆ ತೋರ್ಸೋದಕ್ಕೆ
ಅದರಲ್ಲಿ ಇಮ್ಯುನಿಟಿ ಪವರ್ ಕಮ್ಮಿ ಆಗಿಬಿಟ್ಟು ಹಾಲು ಕುಡಿದೇನೆ ಹೊರಗೆ ಸತ್ತೋಗ್ಬಿಡ್ತವೆ. ಇದೊಂದು ಸಿ ಎಚ್ಚರಿಕೆಯಿಂದ ಆಡ್ ಸಾಕುವಂಥವ್ರು ಮೂರು ಮರಿ ನಾ ಎರಡು ಮರಿ ಹಾಕ್ದಾಗ ಏನು ಪರವಾಗಿಲ್ಲ, ಮೂರು ಮರಿ ನಾಲ್ಕು ಮರಿ ಹಾಕ್ದಾಗ ನೀವು ನೋಡಿಕೊಂಡು ಮರಿಗಳಿಗೆ ನೋಡಿ ಈ ಥರ ನೋಡಿ ಇಬ್ಬರು ಸೇರ್ಕೊಂಡು ಯಾವ ಥರ ಮುತುವರ್ಜಿಯಾಗಿ ಮಾಡ್ತಾವ್ರೆ, ಮರಿಗಳಿಗೆ ಹಾಲು ಕುಡಿಸ್ತಾವ್ರೆ. ಈಗ ಅವ್ರನ್ನ ಮಾತಾಡಿಸ್ತೀನಿ ನೋಡಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳ್ತೀವಿ ಬನ್ನಿ. ಶ್ರೀನಿವಾಸ್ ಅವರೇ, ನೀವು ಏನು ಏನು ಹೇಳಿರಿ ಈಗ ಆಡ್ ಸಾಕುವಂಥವ್ರು ಸ್ವಲ್ಪ ಹೇಳಿ ನೀವು.
ಈ ಆಡು ಫಸ್ಟು ಮರಿ ಹಾಕ್ದಾಗ ಅದು ಫಸ್ಟು ಒಂದು ಎರಡು ದಿನ ಕ್ಲೀನಾಗೆ ಇದು ಕೊಡಬೇಕಾಗುತ್ತೆ. ಆ ತಾಯಿ ಹಾಲನ್ನ ಸರಿಯಾಗಿ ಅದಕ್ಕೆ ಕುಡಿಸಿ ಎಲ್ಲ ರೆಡಿ ಮಾಡಬೇಕು. ಆಮೇಲೆ ತಾನಾಗಿ ತಾನೇ ಕುಡಿತೀವಿ. ಇಲ್ಲ ಒಂದೇ ಮರಿ ಕುಡಿದ್ಬಿಟ್ಟು ಒಂದೇ ಮರಿ ದಪ್ಪ ಆಗ್ಬಿಡ್ತದೆ, ಆಮೇಲೆ ಇನ್ನು ಬೇರೆ ಮರಿಗೆ ಎಫೆಕ್ಟ್ ಆಗುತ್ತೆ.
ಈಗ ನೀವು ಆ ತಾಯಿಲಿ ಹಾಲು ಹೆಚ್ಚಬೇಕು, ಏನು ಆಹಾರ ಕೊಡ್ತೀರಿ ನೀವು?
ನಾವು ತಾಯಿ ಹಾಲು ಹೆಚ್ಚಬೇಕಾದ್ರೆ ಅಗಸೆ ಸೊಪ್ಪಿದೆ, ಅಗಸೆ ಸೊಪ್ಪು ಹಾಕ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಇದು ಏನು ಕಡಲೆ ಹೊಟ್ಟಿದೆ, ಡೈರಿ ಪೀಡ್ಸ್ ಇದೆ, ಅದೆಲ್ಲ ಹಾಕಿ ಸ್ವಲ್ಪ ಮುತುವರ್ಜಿ ಹಾಕಿದಾಗ ಚೆನ್ನಾಗಿ ಮರಿ ಗ್ರೋತ್ ಆಯ್ತವೆ.
ಹಾಂ ಹ್ಞೂ ಇನ್ನೇನೇ ಬೇರೆ ಆಹಾರ ಕೊಡಲ್ವ ನೀವು ತಾಯಿಗೆ?
ಈ ತಾಯಿಗೇನಿಲ್ಲ ಅಷ್ಟೇ, ಆಚೆ ಮೇಯ್ಕೊಂಬಂದವಕ್ಕೆ ಈ ಥರ ಪೀಡ್ಸ್ ಹಾಕ್ತೀವಿ ಅಷ್ಟೇ.
ಹ್ಞೂ ಆಚೆನೂ ಹೊಡಿತೀರಾ ನೀವು?
ಹ್ಞೂ, ಆಚೆ ಹೊಡಿತೀವಿ.
ಹ್ಞೂ ಹುಳ್ಳಿಕಾಳು ಗಿಳ್ಳಿಕಾಳು ಕೊಡಲ್ರಿ ನೀವು?
ಹುಳ್ಳಿಕಾಳು ಒಂದು ಲೋಡಿದೆ, ಇನ್ನೂ ಸ್ಟಾರ್ಟ್ ಮಾಡಲ್ಲ, ಆಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹುಳ್ಳಿಕಾಳು ಬಗ್ಗೆ ಏನು ಹೇಳ್ತೀರಾ ಆಡುಗಳಿಗೆ?
ಹುಳ್ಳಿಕಾಳು ಹಾಕಿದಷ್ಟು ಆಡು ಮರಿ ಎರಡೂ ಗ್ರೋತ್ ಆಯ್ತವೆ.
ಹ್ಞೂ
ಹುಳ್ಳಿಕಾಳಲ್ಲಿರೋ ಪೌಷ್ಟಿಕಾಂಶ ಯಾವತ್ತಲ್ಲೂ ಇಲ್ಲ.
ಹ್ಞೂ
ನಂಬರ್ ಒನ್ ಹುಳ್ಳಿಕಾಳು, ಆಮೇಲೆ ಸೆಕೆಂಡು ಬೇರೆ ಪೀಡ್ಸು.
ಒಂದು ಸ್ವಲ್ಪ ನಿಮ್ಮ ಇದ್ರ ಬಗ್ಗೆ ಅಲ್ಲ, ಫಾರ್ಮ್ ಹೌಸ್ ಬಗ್ಗೆ ಹೇಳಿ ಬರ್ತೀರಾ? ಇದ್ರ ಬಗ್ಗೆ, ಮೇಕೆ ಸೆಟ್ ಬಗ್ಗೆ.
ಮೇಕೆ ಸಡ್ಡು ಫ ಇತ್ತಾಗೆ ಫಾರ್ಟಿ ಇದೆ, ಈ ಕಡೆ ಟ್ವೆಂಟಿ ಇದೆ.
ಹ್ಞೂ
ಎಷ್ಟಾದರೂ ಕೂಡ್ಕೋಬೋದು, ತೊಂದರೆ ಏನಿಲ್ಲ.
ಹ್ಞೂ ಯಾಕೆ ಕಮ್ಮಿನೇ ಹಾಕಿದ್ದೀರಲ್ಲ ನೀವು?
ಕಡಿಮೆ ಹಂತ ಹಂತವಾಗಿ ಹೋಗೋಣ, ಒಂದೇ ಸಾರಿ ಜಾಸ್ತಿ ಬಜೆಟ್ಟು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪದಲ್ಲಿಂದ ಜಾಸ್ತಿ ಮಾಡ್ಕೊಳ್ಳುವ ಅಂತ ನಾವು.
ಹ್ಞೂ ಈಗ ಎಷ್ಟಾಯ್ತು ನಿಮ್ಮ ಸೆಡ್ಡಲ್ಲಿ ಮರಿಗಳು?
ಸದ್ಯದಲ್ಲಿ ಹೆಣ್ಮರಿ ಒಂದು ಆರೋ ಏಳೋ ಇದೆ, ಅದೊಂದು ಮೂವತ್ತಿ ಒಂದು ಇಪ್ಪತ್ತೈದು ಇದೆ, ಓತ್ಕೊಳ್ಳೋ ಇಪ್ಪತ್ತೈದು ಇದೆ.
ಹ್ಞೂ ಓತ್ಗಳು. ಹಾಂ,
ಹ್ಞೂ.
ನೋಡಿ, ಇದು ಹೆಣ್ಮರಿಗಳು ಆರು ಐತೆ, ಇವು ಮರಿ ಹಾಕೈತೆ. ಇದರಿಂದ ಅವ್ರಿಗೆ ಬಿತ್ತನೆ ಮಾಡ್ಕೊಳ್ಳೋ ಅಂದ್ಬಿಟ್ಟು ಕಮ್ಮಿ ಇದರಿಂದ ಜಾಸ್ತಿ ಹೋಗೋಕ್ಕೋಸ್ಕರನೇ ಈ ಥರ ಒಂದು ಮೆಥಡ್ನ ಐಡಿಯಾ ಮಾಡೋರು ಇವರು. ಇನ್ನೊಂದು ಸ್ನೇಹಿತರೆ, ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಮರಿಗಳಾಗ್ತಾವಲ್ಲ ಅಂತ ಮೇಕೆಗಳನ್ನ ಸಪ್ರೇಟ್ ಮಾಡಬೇಕು. ಯಾಕೆ ಅಂದರೆ ಈ ಸಂಭವದಲ್ಲಿ ಆಡುಗಳಿಗೆ ತೊಂದರೆ ಆಯ್ತಿದೆ. ಒಂದೊಂದು ಆಡುಗಳು ಗುದ್ದು ಬಿಡ್ತಾವಾಗ ಮರಿಗಳು ಕಂದಾಕ ಬಿಡ್ತಾವೆ, ಮರಿ ಡೇಂಜರ್ ಆಯ್ತವೆ. ನೋಡಿ, ಈ ಥರ ಸಪ್ ಸಪ್ರೇಟ್ ಇದ್ದು ಅವೇ ಬೇರೆ ಸಪ್ರೇಟು, ಇವೇ ಬೇರೆ ಸಪ್ರೇಟ್ ಮಾಡಿದಾಗ, ಮರಿಗಳನ್ನೇ ಬೇರೆ ದೊಡ್ಡವನ್ನೇ ಬೇರೆ ಸಪ್ರೇಟ್ ಮಾಡಿದಾಗ ಹೊಸಿ ಪ್ರಾಬ್ಲಮ್ ತಪ್ತದೆ. ದೊಡ್ಡ ಉದ್ರ ಜೊತೆಗೆ ಪಲಿಂದ ತಗೋ ಹಾಕ್ಬಿಟ್ರೆ ಗುದ್ದು ಬಿಡ್ತವೆ, ಆವಾಗ ಡೇಂಜರ್ ಆಯ್ತು ಅಂತ ತಿಳಿಸ್ತೀನಿ ಸ್ನೇಹಿತರೆ.